ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಧರ್ಮಸ್ಥಳ ಬಡಜನರ ಬದುಕಿಗೆ ಆಶಾ ಕಿರಣವಾಗಿದೆ ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ತಿಳಿಸಿದ್ದಾರೆ. ಶುಕ್ರವಾರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಬೋಸೆ ದೇವರಹಟ್ಟಿ ಗ್ರಾಮದ ಬೋಸೆ ರಂಗಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಿದ್ದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ನಾಯಕನಹಟ್ಟಿ ಹಾಗೂ ಮನುಮಯ್ಯನಹಟ್ಟಿ ವಲಯ ವತಿಯಿಂದ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿದರು. ಹಾಗೆ ಚಾಲನೆ ನೀಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ನಿರ್ದೇಶಕ ಪ್ರವೀಣ್ ಕುಮಾರ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಂಪನ್ಮೂಲ ವ್ಯಕ್ತಿ ರೇಕಲಗೆರೆ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕ ನಾಗಭೂಷಣ್ ವಿಶೇಷ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಯೋಜನಾಧಿಕಾರಿ ಜಯಂತ್ ಕುಮಾರ್, ಬೋಸೆ ರಂಗಸ್ವಾಮಿ ದೇವಸ್ಥಾನದ ಅರ್ಚಕರಾದ ಮಲ್ಲಿಕಾರ್ಜುನ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಸುನೀತಾ ಮುದಿಯಪ್ಪ, ಓಬಯ್ಯ ದಾಸ್, ಮುಖಂಡ ಮುದಿಯಪ್ಪ, ಮಂಜುನಾಥ್, ಮಾಜಿ ಸೈನಿಕ ಬೋಸೆ ರಂಗಪ್ಪ, ಪ್ರಕಾಶ್, ವಲಯ ಮೇಲ್ವಿಚಾರಕ ಪ್ರದೀಪ್, ಸೇವಾ ಪ್ರತಿನಿಧಿಗಳು, ಸಂಘದ ಸದಸ್ಯರು, ಗ್ರಾಮಸ್ಥರು ಹಾಜರಿದ್ದರು.
ಇವತ್ತು ಬೋಸದೇವರ ಹಟ್ಟಿ ಹಟ್ಟಿಯಲ್ಲಿ ಸಾಮೂಹಿಕವಾಗಿ ಸತ್ಯನಾರಾಯಣ ಪೂಜೆ ಒಬ್ಬರು ಬಹಳ ಚೆನ್ನಾಗಿ ಇದರ ಬಗ್ಗೆ, ಧರ್ಮದ ಬಗ್ಗೆ ಉಲ್ಲೇಖವನ್ನು ಈ ಭಾಗದ ಗುರುಗಳು ಬಹಳ ಚೆನ್ನಾಗಿ ಉಲ್ಲೇಖ ಮಾಡಿದ್ರು. ಬಹಳಷ್ಟು ಜನ ಈ ಕಡೆ ಮನಸ್ಸು ಕೊಟ್ಟು ಕೇಳಿರ್ಬೋದು ಅಂತ ನಾನು ಭಾವಿಸಿರ್ತೇನೆ. ತಾವೆಲ್ಲರೂ ಹೆಚ್ಚಿನವರು ಈ ಭಾಗದ ಸ್ವಸಹಾಯ ಸಂಘದ ಪಾಲುದಾರ ಬಂಧುಗಳು, ಸದಸ್ಯರು, ಹೌದಾ? ಎಂದರು. ನಾನು ನಿನ್ನೆ ಕೂಡ ನಮ್ಮ ಜಗಳೂರಿನ ಬಿದಿರಕೆರೆಯಲ್ಲಿ ಪೂಜೆ ಇತ್ತು. ಸರ್, ಒಂದು ಐನೂರು ಜನ ಸೇರಿದ್ರು ಅಲ್ಲಿ ಕೂಡ. ಸನ್ನಿವೇಶ ಮತ್ತು ಸಂದರ್ಭಗಳು. ಅದಕ್ಕಾಗಿ ಒಳ್ಳೆಯ ಕೆಲಸಕ್ಕೆ ನೀವು ಭಾಗವಹಿಸಿದಾಗ, ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಲಾಭ ಏನಂತ ಕೇಳಿದ್ರೆ, ನನ್ನ ಅಪ್ಪ ಅಮ್ಮ, ನಮ್ಮ ಅಜ್ಜ ಅಜ್ಜಿ ಅಥವಾ ನನ್ನ ತಂದೆ ತಾಯಿ ಯಾರಿದ್ದಾರ ಅವರು ಮೂಲ ನಂಬಿಕೆಯನ್ನು ಆಧಾರವಾಗಿ ಇಟ್ಕೊಂಡು ಬದುಕಿದವರು. ಅವರು ಮೂಲ ನಂಬಿಕೆ, ನಮ್ಗೆಲ್ರಿಗೂ ಮೂಢನಂಬಿಕೆ. ಆ ಮೂಲ ನಂಬಿಕೆ ಹೋಗಿ ಮೂಢನಂಬಿಕೆ ಅಂತ ಬಂದಿದೆ ಈಗ. ಅದಕ್ಕಾಗಿ ನಮ್ಮ ಮಕ್ಕಳು ನಮ್ಮ ಕೈಯಿಂದ ಜಾರುವುದು ಇವತ್ತು. ಅದಕ್ಕಾಗಿ ನಾಯಕನಟ್ಟಿನ ನಮ್ಮ ಚಳ್ಳಕೆರೆಯಲ್ಲಿ ಆಶ್ರಮ ಆಗಿದ್ದು, ಬೇರೆ ಬೇರೆ ಯಾವುದಕ್ಕೆಲ್ಲ ನಾನು ಯಾವುದೋ ತಾಲೂಕಿನ ಉದಾಹರಣೆ ಕೊಡುದು, ನಮ್ಮ ನಾಯಕನಟ್ಟಿಯ ಚಳ್ಳಕೆರೆಯಲ್ಲಿ ಒಂದು ಆಶ್ರಮ ಇದೆ. ಯಾರ್ದು ಆಶ್ರಮ ಹೋಗಿ ಕೇಳಿ, ಇಪ್ಪತ್ತೆಂಟು ಜನ ಇದ್ದಾರೆ ಅಲ್ಲಿ, ಯಾರಂತ ಕೇಳಿ. ಅದರಲ್ಲಿ ಇಪ್ಪತ್ತ ಮೂರು ಜನವೇನ ತಾಯಿ.
ಒಂದು ಸಂಘ ಮಾಡೋದ್ರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಲಿ, ಮತ್ತೆ ಮನೆ ಕಷ್ಟ ಸುಖಕ್ಕಾಗಲಿ, ಏನೇ ಒಂದು ಸಮಸ್ಯೆಕ್ಕಾಗಲಿ ಬೇರೆಯವ್ರನ್ನ ಹೋಗಿ ಕೇಳೋದ್ರಲ್ಲಿಯೂ ಮತ್ತೆ ಇನ್ನೊಬ್ಬರಲ್ಲಿ ನಾವು ಕೇಳಿ ಪಡೆಯೋದ್ರಲ್ಲಿ ಒಂದು ಸಂಘ ಅಂತ ಮಾಡ್ಕೊಂಡು ಸಂಘದಲ್ಲಿ ನಾವು ಎಲ್ಲ ಉಳಿತಾಯಗಳನ್ನು ಮಾಡ್ಕೊಂತ ಮತ್ತೆ ಅದ್ರ ಹಣನೇ ತಗೊಳ್ತಾ ಇದೀವಿ. ಮತ್ತೆ ಅದನ್ನ ಮತ್ತೆ ಕಟ್ತಾ ಇರುವಾಗ ಅದ್ರಲ್ಲಿ ಅದ್ರಲ್ಲಿ ಇರೋರ್ಗೇನು ಸಂಘದಿಂದ ಏನೇನು ಲಾಸ್ ಏನಿಲ್ಲ. ಅವರು ಮೂರು ವರ್ಷಕ್ಕೊಂದ್ಸರಿ, ಐದು ವರ್ಷಕ್ಕೊಂದ್ಸರಿ ಲಾಭಾಂಶ ಅಂತ ಅದನ್ನು ಸಹ ಕೊಡ್ತಿದ್ದಾರೆ. ಆ, ಪ್ರತಿಯೊಬ್ಬರು ಸಹ ಅದರಲ್ಲಿ ಇದ್ದು, ಅದು ಸಂಘದಲ್ಲಿ ಇದ್ದು ಆ ಒಂದು ಧರ್ಮಸ್ಥಳ ಒಂದು ಸಂಘವನ್ನು ಮತ್ತು ಪರಮ ಪೂಜ್ಯರ ಅವರ ನೆನಪುಗಳನ್ನು ನಾವು ನೆನಪಿಸಿಕೊಳ್ಳುತ್ತಾ, ನಮ್ಮ ಮನುಷ್ಯನು ನೆಮ್ಮದಿಯಾಗಿರ್ಬೇಕು ಅಂದ್ರೆ ನಮ್ಮ ಮನಸ್ಥಿತಿಗಳು ಸರಿ ಇರಬೇಕು ಮತ್ತು ಮನೆಯಲ್ಲಿ ಸಹ ಚೆನ್ನಾಗಿರ್ಬೇಕು. ಒಂದು ಸಂ- ಸಂಸಾರ ಒಂದು ಒಗ್ಗಟ್ಟಿನಿಂದ ಇರ್ಬೇಕಂದ್ರೆ ನಮ್ಮ ಮನಸ್ಥಿತಿ ಮನೆ ಚೆನ್ನಾಗಿದ್ರೆ ನಾವೆಲ್ಲವನ್ನು ಮುಂದೆ ಏನೇ ಮಾಡ್ಲಿ ನಮ್ಮ ಮುಂದೆ ಜಯಿಸ್ಬೋದು, ಮುಂದೆ ಸಾಧಿಸ್ಬೋದು, ಮತ್ತೆ ಮ- ನಾವನ್ನು ಒಂದ್ ಯಾವ್ದ್ರಲ್ಲೇ ಆಗ್ಲಿ ನಾವು ಮುಂದೆ ಬರ್ಬೋದು ಅಂತ ಹೇಳಿದ್ದ ನಾವು ಇಷ್ಟು ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದ.